ನಮಸ್ಕಾರ. ಪ್ರೀವಿಯಸ್ ಕ್ಲಾಸಲ್ಲಿ ನಾನು ಒನ್ನಿಂದ ಫಾರ್ಟಿ ಏಯ್ಟ್ ಕ್ವಶನ್ಸ್ವರೆಗೂ ನಿಮಗೆ ಕನ್ನಡ ಕಡ್ಡಾಯ ಕನ್ನಡ ರಿಲೇಟೆಡು ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಅನಾಲಿಸಿಸ್ ಮಾಡಿದೆ. ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಯಾಕೆ ಅಂತ ಅಂದರೆ ನಾನು ಏನೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬೇಗ ರೀಚ್ ಆಗಬೇಕು ಅಂತ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವಾಗ ನೋಡೋಣ. ಸೂಚನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸೂಚನೆ ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಅಷ್ಟೇ, ಏನೇ ಒಂದು ಕ್ವಶನ್ ಕೇಳಿದ್ರು ಫಸ್ಟು ಸೂಚನೆ ಕೊಡ್ತಾರೆ. ಇಲ್ಲಿ ನೋಡಿ, ಕೆಳಗಿನ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಜಾಗವನ್ನು ತುಂಬಲು ನಾಲ್ಕು ಉತ್ತರ ನೀಡಿದೆ. ಅವುಗಳಲ್ಲಿ ಸೂಕ್ತವಾದುದನ್ನು ಗುರುತಿಸಿ. ಪ್ರಶ್ನೆ ಸಂಖ್ಯೆ ನಲವತ್ತೊಂಬತ್ತರಿಂದ ಐವತ್ತ್ಮೂರು ಅಂತ ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಅದಕ್ಕೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ಎಕ್ಸಾಂಪಲ್ ಬಂದ್ಬಿಟ್ಟು ಕೇಚರರು ಪದದ ಅರ್ಥ ಕೇಳಿದ್ದಾರೆ ನೋಡಿ, ಮತ್ತೆ ಪದದ ಅರ್ಥ ಕೇಳಿದ್ದಾರೆ ಇಲ್ಲಿ. ಕೇಚರರು ಅಂದರೆ ಏನು ಅಂತ ಇಲ್ಲಿ ಕ್ವಶನ್ನು, ಪ್ರಾಣಿಗಳು, ಮನುಷ್ಯರು, ರಾಕ್ಷಸರು, ಗಂಧರ್ವರು ಅಂತ. ಇದಕ್ಕೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ರಾಕ್ಷಸರು ಎಂಬುದು ಕೇಚರರು ಆಗುತ್ತೆ ಪದದ ಅರ್ಥವಾದುದರಿಂದ ಮೂರನ್ನು ಗುರುತಿಸಬೇಕು ಅಂತ ಇಲ್ಲಿ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದಾರೆ. ಅಂದರೆ ರಾಕ್ಷಸರು ಅಂತ ಅರ್ಥ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಎಕ್ಸಾಂಪಲ್ಗೆ. ಸೊ ನೆಕ್ಸ್ಟು ನೆಕ್ಸ್ಟ್ ಬಂದು ಅವನಿ ಪದದ ಅರ್ಥ ಕೇಳಿದ್ದಾರೆ. ಎಷ್ಟೊಂದು ಪದಗಳ ಅರ್ಥ ಕೇಳಿದ್ದಾರೆ ಈ ಕ್ವಶನಲ್ಲಿ, ಕ್ವಶನ್ ಪೇಪರಲ್ಲಿ ಅಂದರೆ ತುಂಬಾನೇ ಪದದ ಅರ್ಥ ಕೇಳಿದ್ದಾರೆ. ಸೊ ನೋಡಿ, ಅವನಿ ಪದದ ಅರ್ಥ ಕೇಳಿದ್ದಾರೆ. ಅವನಿ ಅಂತ ಅಂದರೆ ಅವನ, ಅವಳ, ಭೂಮಿನ, ಪಟ್ಟಣನ ಅಂತ ನಿಮಗೆ ಆಲ್ಮೋಸ್ಟ್ ಗೊತ್ತಿದೆ. ಅವನಿ ಅಂತ ಅಂದರೆ ಭೂಮಿ ಅಂತ ಅರ್ಥ. ಆಪ್ಷನ್ ತ್ರೀ ಕರೆಕ್ಟು, ಅವನಿ ಭೂಮಿ. ನೆಕ್ಸ್ಟ್ ಒನ್ನು ಅರ್ತಿ ಪದದ ಅರ್ಥ ಕೇಳಿದರೆ. ಅರ್ತಿ ಅಂತ ಅಂದರೆ ಏನು ಅಂತ ಅಂದರೆ ಹಾರತಿ, ಅತಿಥಿ, ಸ್ನೇಹ, ಪ್ರೀತಿ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಅರ್ತಿ ಅಂತ ಅಂದರೆ ಪ್ರೀತಿ ಆಗುತ್ತೆ. ನೋಡ್ಕೊಳ್ಳಿ, ಎಷ್ಟೊಂದು ಪದಗಳ ಅರ್ಥ. ಅರ್ತಿ ಅಂತ ಅಂದರೆ ಪ್ರೀತಿ. ನೆಕ್ಸ್ಟ್ ಒನ್ನು ನನ್ನಿ ಪದದ ಅರ್ಥ ಕೇಳಿದರೆ. ನನ್ನಿ ಪದದ ಅರ್ಥ ಕೇಳಿದರೆ ನನ್ನಿ ಅಂದರೆ ಅವನ, ನನ್ನ, ಸತ್ಯ, ಸುಳ್ಳು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ನನ್ನಿ ಅಂದರೆ ಆಪ್ಷನ್ ತ್ರೀ ಸತ್ಯ ಆಗುತ್ತೆ. ನನ್ನಿ ಅಂತ ಅಂದರೆ ಸತ್ಯ. ನೆಕ್ಸ್ಟ್ ಒನ್ನು ಅಂಗ್ರಿ ಪದದ ಅರ್ಥ ಕೇಳಿದರೆ. ಸುಮಾರು ಸಲ ಈ ಕ್ವಶನ್ ಕೇಳಿದರೆ ಪದಗಳ ಅರ್ಥದಲ್ಲಿ ಹಂಗ್ರಿ ಅಂತ ಅಂದರೆ ಏನು ಅಂತ ಸುಮಾರು ಸಲ ಕೇಳಿದರೆ. ಹಂಗ್ರಿ ಅಂದರೆ ಪಾದ, ಋಷಿ, ಮುನಿ, ಮುಖ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಹಂಗ್ರಿ ಅಂತ ಅಂದರೆ ಪಾದ ಆಗುತ್ತೆ. ಆಪ್ಷನ್ ಒನ್ is correct, ಅಂಗ್ರಿ ಅಂದರೆ ಪಾದ. ನೆಕ್ಸ್ಟು ಜೋಳವಾಳಿ ಪದದ ಅರ್ಥ ಕೇಳಿದರೆ. ನೋಡಿ, ಈ ಪದಗಳ ಅರ್ಥಗಳನ್ನೆಲ್ಲ ನೀವು ಕೇಳೇ ಇಲ್ಲ. ಸೊ ಅಷ್ಟು ಆ ಥರ ಎಲ್ಲೆಲ್ಲಿ ಪದಗಳ ಅರ್ಥ ಹುಡುಕಿ ನಿಮಗೆ ಇಲ್ಲಿ ಕ್ವಶನಲ್ಲಿ ಕೇಳಿದ್ದಾರೆ ಅಂತ. ಜೋಗವಾಳಿ ಸಾರಿ ಜೋಳವಾಳಿ ಪದದ ಅರ್ಥ ಅಂತ ಅಂದರೆ ಜೋಳ ಕೊಡು, ಅನ್ನದ ಋಣ, ಜೋಳದ ಹಾಳು, ಜೋಳದ ಬೇಳೆ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಜೋಳವಾಳಿ ಅಂತ ಅಂದರೆ ಅನ್ನದ ಋಣ ಆಗುತ್ತೆ. ಆಪ್ಷನ್ ಟೂ is correct, ಅನ್ನದ ಋಣ.
ನೆಕ್ಸ್ಟು ಮತ್ತೆ ಇಲ್ಲಿ ಪದಗಳ ಅರ್ಥ ಎಲ್ಲ ಖಾಲಿ, ಇಲ್ಲಿ ಪದಗಳ ಅರ್ಥ ಎಲ್ಲ ಮುಗೀತು. ನೆಕ್ಸ್ಟು ಸೂಚನೆ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಸಮಾನವಾದ ಅಂಶವಿರುವ ಮೂರು ಪದಗಳಿವೆ, ಭಿನ್ನವಾಗಿ ಉಳಿದಿರುವ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ಡಿಫ್ರೆಂಟ್ ಆಗಿರೋದನ್ನ ನಾವು ಚೂಸ್ ಮಾಡಬೇಕಾಗುತ್ತೆ. ಸೊ ಪ್ರಶ್ನೆ ಸಂಖ್ಯೆ ಐವತ್ನಾಲ್ಕರಿಂದ ಐವತ್ತೆಂಟು ಅಂದರೆ ನಾ ಐದು ಕ್ವಶನ್ನು ಇಲ್ಲಿ ಕೊಟ್ಟಿದ್ದಾರೆ. ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ಉದಾಹರಣೆಗೆ ಭೂಮಿ, ಇಳೆ, ಕಾನನ, ಧರಿತ್ರಿ, ಈ ನಾಲ್ಕು ಕ್ವಶನ್ ಕೊಟ್ಟಿದ್ದಾರೆ. ಇದರಲ್ಲಿ ಇವುಗಳಲ್ಲಿ ಒಂದು, ಎರಡು, ನಾಲ್ಕು ಸಮಾನವಾದ ಪದಗಳಾಗಿದ್ದು ಕಾನನ ಭಿನ್ನ ರೂಪವಾಗಿದ್ದು ಮೂರನ್ನು ಗುರುತಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಭೂಮಿ ಅಂದರೆ ಭೂಮಿ, ಇಳೆ ಅಂದ್ರೂ ಕೂಡ ಭೂಮಿನೇ ಆಗುತ್ತೆ, ದರಿ ಧರಿತ್ರಿ ಅಂದ್ರೂ ಕೂಡ ಭೂಮಿನೇ ಆಗುತ್ತೆ, ಕಾನನ ಅಂತ ಅಂದರೆ ಕಾಡು ಆಗುತ್ತೆ. ಸೊ ಅದಕ್ಕೆ ಇದು ಡಿಫ್ರೆಂಟ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ ತ್ರೀ ಅಂದರೆ ಆಪ್ಷನ್ ತ್ರೀ ಕಾನನನ ಇಲ್ಲಿ ಗುರುತಿಸಬೇಕು ಅಂತ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಭೂಮಿ ಅಂದರೆ ಭೂಮಿ, ಇಳೆ ಅಂದರೆ ಇಳೆ ಅಂದ್ರೂ ಕೂಡ ಭೂಮಿನೇ ಆಗುತ್ತೆ, ಧರಿತ್ರಿ ಅಂದರೆ ಕೂಡ ಭೂಮಿನೇ ಆಗುತ್ತೆ, ಕಾನನ ಅಂದರೆ ಕಾಡು. ಸೊ ಅದಕ್ಕೋಸ್ಕರ ಡಿಫ್ರೆಂಟ್ ಆಗಿರೋದು ಯಾವುದು ಅಂತಂದರೆ ಕಾನನ. ಆಪ್ಷನ್ ತ್ರೀ ಈ ಎಕ್ಸಾಂಪಲ್ಲಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಒನ್ನು ಸುಧಾಕರ, ಶಿವ, ಗಿರಿಜೇಶ, ಗೌರೀಶ ಅಂತ ಕೊಟ್ಟಿದ್ದಾರೆ. ಶಿವ, ಗಿರಿಜೇಶ, ಗೌರೀಶ ಇವೆಲ್ಲ ಆ ಶಿವನಿಗೆ ಸಂಬಂಧಪಟ್ಟಿದ್ದು, ಸುಧಾಕರ ಅನ್ನೋದು ಆ ವಿಷ್ಣುವಿಗೆ ಸಂಬಂಧಪಟ್ಟಿದ್ದು. ಸೊ ಹಂಗಾಗಿ ಇಲ್ಲಿ ಆಪ್ಷನ್ ಒನ್ ಸುಧಾಕರ ರೈಟ್ ಆಗುತ್ತೆ. ನೆಕ್ಸ್ಟ್ ಒನ್ನು ಕಣ್ಣು, ನೇತ್ರ, ಅಯನ, ಅಕ್ಷಿ ಅಂತ ಇದೆ. ಕಣ್ಣು ಅಂದ್ರೂ ಕಣ್ಣು, ನೇತ್ರ ಅಂದ್ರೂ ಕಣ್ಣು, ಅಕ್ಷಿ ಅಂದ್ರೂ ಕಣ್ಣು, ಅಯನ ಡಿಫ್ರೆಂಟ್ ನೇಮ್ ಮೀನಿಂಗ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ ತ್ರೀ ಕರೆಕ್ಟು. ಅಯನ ಅನ್ನೋದನ್ನ ನಾವು ಸಪ್ರೇಟಾಗಿ ಗುರುತು ಹಾಕಬೇಕು. ಅಯನ ಇಲ್ಲಿ ರೈಟ್ ಆನ್ಸರ್. ನೋಡಿದ್ರಲ್ಲ, ಈ ಒಂದು ಕ್ವಶನ್ ಪೇಪರಲ್ಲೇ ಎಷ್ಟೊಂದು ಸಮಾನಾರ್ಥಕ ಪದಗಳು ಎರಡೆರಡು ಟೈಮು ಆ ಪದಗಳ ಅರ್ಥ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಪದಗಳ ಅರ್ಥ. ಟೆಂತಿಂದ ಸಿಕ್ಸ್ತಿಂದ ಟೆಂತ್ ಸ್ಟ್ಯಾಂಡರ್ಡ್ ಬುಕ್ ಆದಷ್ಟು ರೆಫರ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಒನ್ನು ತರಳ, ಹುಡುಗಿ, ಬಾಲಕಿ, ಕಿಶೋರಿ ಅಂತ ಇದೆ. ಸೊ ಹುಡುಗಿ, ಬಾಲಕಿ, ಕಿಶೋರಿ ಅಂತ ಅಂದರೆ ಎಲ್ಲ ಹುಡುಗಿಗೆ ಬರುತ್ತೆ ಮೀನಿಂಗು. ತರಳ ಅಂತ ಅಂದರೆ ಬೇರೆ ಮೀನಿಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆಪ್ಷನ್ ಒನ್ is correct ಆಗುತ್ತೆ. ತರಳ ನಾವು ಇಲ್ಲಿ ತೆಗಿಬೇಕಾಗುತ್ತೆ. So option one is right. Next one ಪಾದ, ಚರಣ, ಅಡಿ, ಕೆಳಗೆ ಅಂತ ಇದೆ. ಪಾದ ಅಂದ್ರೂ ಪಾದನೆ, ಚರಣ ಅಂದ್ರೂ ಪಾದನೆ, ಅಡಿ ಅಂದ್ರೂ ಪಾದನೆ ಆಗುತ್ತೆ ಮೀನಿಂಗು. ಇದು ಸೇಮ್ ಮೀನಿಂಗ್ ಆಗುತ್ತೆ. ಕೆಳಗೆ ಅನ್ನೋದು ಡೌನ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಪಾದ ಆಗಲ್ಲ, ಅದಕ್ಕೂ ಡಿಫ್ರೆಂಟ್ ಮೀನಿಂಗ್ ಇದು. ಅದಕ್ಕೆ ಆಪ್ಷನ್ ಫೋರ್ is correct ಆಗಿದೆ. ಯಾವುದು ಅದ್ರ ಜೊತೆ ಹೊಂದಲ್ಲ ಅದನ್ನು ನಾವು ಗುರ್ತು ಮಾಡಬೇಕಾಗುತ್ತೆ. ಆಪ್ಷನ್ ಫೋರ್ is correct, ಕೆಳಗೆ ಅನ್ನೋದು ಕರೆಕ್ಟು. ನೆಕ್ಸ್ಟ್ ಒನ್ನು ಆನೆ, ಗಜ, ಹಸ್ತ, ಕರಿ ಅಂತ ಇದೆ. ಸೊ ಆನೆ ಅಂದ್ರೂ ಆನೆ, ಗಜ ಅಂದ್ರೂ ಆನೆ, ಕರಿ ಅಂದ್ರೂ ಆನೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಕರಿ ಅಂದರೆ ಆನೆ ಅಂತ ಪದಗಳ ಅರ್ಥದಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೆ. ಸೊ ಹಂಗಾಗಿ ಆನೆ, ಗಜ, ಕರಿ ಎಲ್ಲ ಸೇಮ್ ಆನೆನೇ ಬರುತ್ತೆ. ಈ ಹಸ್ತ ಅಂತ ಅಂದರೆ ನಮ್ಮ ಕೈ ಇದು ಹಸ್ತ ಬರುತ್ತಲ್ಲ ಅದು. ಸೊ ಹಂಗಾಗಿ ಇದು ಡಿಫ್ರೆಂಟ್ ಆಗುತ್ತೆ. ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು option three is right answer.
ನೆಕ್ಸ್ಟು ಇಲ್ಲಿ ಸೂಚನೆ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಒಂದು ಮಾತ್ರ ಅಚ್ಚ ಕನ್ನಡದ ಪದ, ಉಳಿದ ಮೂರು ಅನ್ಯ ಭಾಷೆಯ ಪದಗಳು. ಕನ್ನಡ ಪದವನ್ನು ಗುರುತಿಸಿ ಪ್ರಶ್ನೆ ಸಂಖ್ಯೆ ಐವತ್ತೊಂಬತ್ತರಿಂದ ಅರವತ್ತೆರಡು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ನಾಲ್ಕು ಕ್ವಶನ್ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಕನ್ನಡ ಪದ ಯಾವುದು ಅಂತ ಐಡೆಂಟಿಫೈ ಮಾಡಿಬಿಟ್ಟು ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ, ಆ್ಯಸ್ it is ಯಾವ ಥರ ಎಕ್ಸಾಂಪಲ್ ಇದೆ ಅಂತ. ಒನ್ನು ಕಾಗದ ಅಂತ ಕೊಟ್ಟಿದ್ದಾರೆ, ಚುನಾವಣೆ ಕೊಟ್ಟಿದ್ದಾರೆ, ಆಕಳು ಕೊಟ್ಟಿದ್ದಾರೆ, ಅಸಲಿ ಕೊಟ್ಟಿದ್ದಾರೆ. ಇದರಲ್ಲಿ ಎಕ್ಸ್ಪ್ಲನೇಷನ್ ನೋಡಿ. ಇಲ್ಲಿ ಆಕಳು ಎಂಬುದು ಅಚ್ಚ ಕನ್ನಡ ಪದ ಆದುದರಿಂದ ಮೂರನ್ನು ಗುರುತಿಸಬೇಕು ಅಂತ ಕೊಟ್ಟಿದ್ದಾರೆ. ಇದು ಕಾಗದ ಅನ್ನೋದು ಅನ್ಯ ಭಾಷೆ ಪದ ಆಗುತ್ತೆ, ಚುನಾವಣೆ ಕೂಡ ಅನ್ಯ ಭಾಷೆ ಪದ ಆಗುತ್ತೆ. ಆಕಳು ನಾವು ಡೈಲಿ ಯೂಸಲ್ಲಿ ಏನು ಬರಿ ಬಳಸ್ತೀವಿ ಅದು ಆಕಳು ಅನ್ನೋದು ಅಚ್ಚ ಕನ್ನಡದ ಪದ ಆಗುತ್ತೆ, ಅಸಲಿ ಕೂಡ ಅನ್ಯ ಭಾಷಾ ಪದ ಆಗುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಕನ್ನಡದ ಪದ ಯಾವುದು ಗುರುತಿಸಬೇಕು ಅಂತಂದರೆ ಆಪ್ಷನ್ ತ್ರೀ ಆಕಳು is correct ಆಗುತ್ತೆ. ಸೊ ಅದೇ ಥರ ಎಕ್ಸ್ಪ್ಲನೇಷನ್ ಕೂಡ ಆಕಳು ಅನ್ಯ ಅಚ್ಚ ಕನ್ನಡದ ಪದ, ಆದ್ದರಿಂದ ಮೂರನ್ನು ಗುರುತಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಕಳು. ನೆಕ್ಸ್ಟ್ ಒನ್ನು ಮನೆ, ಗ್ರಾಮ, ರೈತ, ಜಮೀನು ಅಂತ ಕೊಟ್ಟಿದ್ದಾರೆ. ಸೊ ಗ್ರಾಮ ಅಂತಂದ್ರೂ ನಮ್ಗೆ ಕ್ಯಾಶುವಲಿಗೆ ಗ್ರಾಮ ಅಂತ ಮಾ ಅಂತೀವಲ್ಲ ಅಂತ ಅದು ಅಚ್ಚ ಕನ್ನಡ ಪದ ಅಂತ ಅನ್ಕೋಬಾರ್ದು, ಅದು ಬೇರೆ ಭಾಷೆ ಪದ, ಅನ್ಯ ಭಾಷೆ ಪದ. ರೈತನು ಕೂಡ ಅಯ್ಯೋ ನಾವು ರೈತರಲ್ವಾ, ರೈತರು ಅನ್ನೋದು ಅಚ್ಚ ಕನ್ನಡದ ಪದ ಅನ್ಕೋಬಾರ್ದು, ಅದು ಅನ್ಯ ಭಾಷೆ ಪದನ ಕೂಡ. ಜಮೀನು ಕೂಡ ಅನ್ಯ ಭಾಷೆ ಪದನೇ ಆಗುತ್ತೆ. ಬಟ್ ನಾವು ಡೈಲಿ ಯೂಸ್ ಮಾಡ್ತಿದ್ದೀವಿ ಮನೆ ಅಂತ, ಅದು ಅಚ್ಚ ಕನ್ನಡದ ಪದ ಆಗುತ್ತೆ. ಹಾಗಾಗಿ ನಾವು ಮನೆನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ಮನೆ ಅನ್ನೋದು ಅಚ್ಚ ಕನ್ನಡದ ಪದ, ಗ್ರಾಮ, ರೈತ, ಜಮೀನು ಅನ್ನೋದು ಅನ್ಯ ಭಾಷಾ ಪದ. ಸೊ ಹಂಗಾಗಿ option one is right. Next one ರಸ್ತೆ, ಸಾಬೂನು, ಗದ್ದೆ, ಆಟ ಅಂತ ಇದೆ. ರಸ್ತೆ ಅನ್ನೋದು ಬೇರೆ ಭಾಷೆ ಪದ, ಸಾಬೂನು ಅನ್ನೋದು ಕೂಡ ಬೇರೆ ಭಾಷೆ ಪದ, ಗದ್ದೆ ಅನ್ನೋದು ಕೂಡ ಸೇಮ್ ನಮ್ಮ ಅಚ್ಚ ಕನ್ನಡದ ಪದ ಗದ್ದೆ ಆಗುತ್ತೆ. ಆಟ ಅನ್ನೋದು ಕೂಡ ಅನ್ಯ ಭಾಷೆ ಪದ ಆಗುತ್ತೆ. ರಸ್ತೆ, ಸಾಬೂನು, ಆಟ ಅನ್ನೋದು ಅನ್ಯ ಭಾಷೆ ಪದ ಆಗುತ್ತೆ. ಗದ್ದೆ ಮಾತ್ರ ಅಚ್ಚ ಕನ್ನಡದ ಪದ ಆಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಗದ್ದೆ ಆಗುತ್ತೆ. ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂತಂದರೆ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ವೀಡಿಯೋನ ನಾನು ಮಾಡಿ ಹಾಕ್ತೀನಿ. ಯಾಕೆಂದರೆ ಕಡ್ಡಾಯ ಕನ್ನಡಕ್ಕೆ ಫಿಫ್ಟಿ ಮಾರ್ಕ್ಸ್ ನಾವು ಕಂಪಲ್ಸರಿ ತೆಗಿಲೇಬೇಕು. ನೂರ ಐವತ್ತು ಮಾರ್ಕ್ಸಿಗೆ ಫಿಫ್ಟಿ ಮಾರ್ಕ್ಸ್ ಕಂಪಲ್ಸರಿ ತೆಗೆದ್ರೆ ನಮಗೆ ಕನ್ನಡ ಕಡ್ಡಾಯ ಎಕ್ಸಾಮಲ್ಲಿ ಎಲಿಜಿಬಲ್ ಆಗಿ ನೆಕ್ಸ್ಟ್ ಕಂಡಕ್ಟ್ ಮಾಡೋ ಎಕ್ಸಾಮ್ಗೆ ನಾವು ಎಲಿಜಿಬಲ್ ಆಗ್ತೀವಿ. ಸೊ ಹಾಗಾಗಿ ಇದೊಂದು ಸಲ ಎಕ್ಸಾಮು ಕಡ್ಡಾಯ ಕನ್ನಡ ಯಾರು ಫಸ್ಟ್ ಟೈಮ್ ಬರಿತಾ ಬರಿತಾ ಇದ್ದೀರಾ ಅವರೆಲ್ಲ ಈ ಎಕ್ಸಾಮ್ ಅಟೆಂಡ್ ಮಾಡಿ ಎಲಿಜಿಬಲ್ ಆದರೆ ನೆಕ್ಸ್ಟು ಯಾವುದೇ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ್ನ ನಾವು ಅಟೆಂಡ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಒಂದು ಸಲ ಅಟೆಂಡ್ ಮಾಡಿ ಫಿಫ್ಟಿ ಮಾರ್ಕ್ಸ್ ತೆಗೆದ್ರೆ ನೆಕ್ಸ್ಟು ಎಕ್ಸಾಮಲ್ಲಿಗೆ ಸೇಮ್ ಮಾರ್ಕ್ಸ್ ಬಂದಿರುತ್ತಲ್ಲ ಅದನ್ನು ಎಂಟ್ರಿ ಮಾಡಿದರೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾವೇನು ಕಡ್ಡಾಯ ಕನ್ನಡ ಎಕ್ಸಾಮ್ನ ತಗೊಳಂಗಿಲ್ಲ. ಸೊ ಯಾರು ಈ ಒಂಬತ್ತು ಲಕ್ಷ ಅಂತ ಇದ್ದಾರೆ ವಿಲೇಜ್ accountant ಆಫೀಸರಿಗೆ ಅಪ್ಲೈ ಮಾಡಿರೋರು, ಅವರೆಲ್ಲ ಕೂಡ ಯಾರು ಕಡ್ಡಾಯ ಕನ್ನಡ ಎಕ್ಸಾಮ್ ಬರೆದು ಪ್ರೀವಿಯಸ್ ಇಯರಲ್ಲಿ ಫಿಫ್ಟಿ ಮಾರ್ಕ್ಸ್ ತೊಗೊಂಡಿದ್ದೀರಾ ಅವರೆಲ್ಲ ಬರೆಯೋ ಅಂಥ ನೆಸೆಸಿಟಿ ಇಲ್ಲ. ಅಂದರೆ ಎರಡು ಸಾವಿರದ ಇಪ್ಪತ್ತ ಎರಡರ ಮೇಲೆ ಸಾರಿ ಎರಡು ಸಾವಿರದ ಇಪ್ಪತ್ತರ ಒಂದರ ಮೇಲೆ ಯಾರು ಬರೆದಿದ್ದೀರಾ ಅವರೆಲ್ಲ. ನೆಕ್ಸ್ಟು ಯಾರೆಲ್ಲ ಕಡ್ಡಾಯ ಕನ್ನಡ ಬರೆದಿಲ್ಲ ಅವರು ಕೂಡ ಟೆಂತಲ್ಲಿ ಕನ್ನಡ ಮೀಡಿಯಮ್ ಇದ್ದರೂ ಕೂಡ ಅವರು ಕೂಡ ಎಲ್ಲ ಅಟೆಂಡ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಎಕ್ಸಾಮು, ಈ ಒಂದು ಕಡ್ಡಾಯ ಕನ್ನಡ ಟ್ವೆಂಟಿ ನೈನ್ತಿಗೆ ಏನು ಕಂಡಕ್ಟ್ ಮಾಡಿ ಕಂಡಕ್ಟ್ ಮಾಡ್ತಿದ್ದಾರೆ ಅದು ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ನಾನು ನಿಮಗೋಸ್ಕರ ವಿಡಿಯೋನ ಕ್ವಶನ್ ಪೇಪರ್ ರಿಲೇಟೆಡು ನಿಮಗೆ ಅನಾಲಿಸಿಸ್ ಮಾಡಿ ಕೊಡ್ತಾಯಿದ್ದೀನಿ. ಯಾವ ಥರ ಕಡ್ಡಾಯ ಕನ್ನಡ ಬರುತ್ತೆ ಅಂತ ನೀವು ನೋಡ್ಕೋಬೋದು, ಈಸಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನೋಡಿ, ಕಾನೂನು, ನೇಸರು, ತಕರಾರು, ಸಿನಿಮಾ ಅಂತ ಇದೆ. ಇದರಲ್ಲಿ ಕಾನೂನು, ತಕರಾರು, ಸಿನಿಮಾ ಎಲ್ಲ ಅನ್ಯ ಭಾಷಾ ಪದ ಆಗುತ್ತೆ. ಕಾನೂನು, ತಕರಾರು, ಸಿನಿಮಾ ಎಲ್ಲ ಬೇರೆ ಭಾಷಾ ಪದ ಆಗುತ್ತೆ. ವೇ ನೇಸರು ಅಂತ ಅಂದರೆ ಇದು ಅಚ್ಚ ಕನ್ನಡದ ಪದ ಆಗುತ್ತೆ. ಆಪ್ಷನ್ ಟೂ is correct, ನೇಸರು. Next one, ಅಡಚಣೆ, ದಿನಾಂಕ, ಮೇಜು, ಕಮ್ಮಗೆ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕ್ವಶನೇ ಕೊಟ್ಟಿದ್ದಾರೆ, ಅಡಚಣೆ, ದಿನಾಂಕ, ಮೇಜು, ಕಮ್ಮಗೆ ಅಂತ. ಈ ಅಡಚಣೆ, ದಿನಾಂಕ, ಮೇಜು ಅನ್ನೋದು ಅನ್ಯ ಭಾಷಾ ಪದ ಆಗುತ್ತೆ. ಕಮ್ಮಗೆ ಅಂತ ಅಂದರೆ ಇದು ನಮ್ಮ ಅಚ್ಚ ಕನ್ನಡದ ಪದ ಆಗುತ್ತೆ. ಏನು ಅಂತ ಕಮ್ಮಗೆ ಅಂತ ಅಂದರೆ ಮೀನಿಂಗ್ ಏನು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಒಂದೊಂದು ಕಮೆಂಟ್ ಮಾಡಿ ನಮಗೂ ಪ್ರೋತ್ಸಾಹ ನೀಡ್ದಂಗಾಗುತ್ತೆ. ನೀವು ಕಮೆಂಟ್ ಮೂಲಕ ಈ ಕಮ್ಮಗೆ ಅನ್ನೋ ಪದದ ಅರ್ಥನ ಕಮೆಂಟ್ ಮಾಡಿ. ನೆಕ್ಸ್ಟ್ ಒನ್ನು ಸೂಚನೆ ಕೊಟ್ಟಿದ್ದಾರೆ. ಈ ಕೆಳಗೆ ಕೆಲವು ಕನ್ನಡದ ನುಡಿಗಟ್ಟುಗಳನ್ನು ಅವುಗಳ ಮುಂದೆ ನಾಲ್ಕು ಪರ್ಯಾಯ ರೂಪಗಳನ್ನು ನೀಡಿದೆ. ನುಡಿಗಟ್ಟಿನ ಅರ್ಥವನ್ನು ವಿವರಿಸುವ ರೂಪವನ್ನು ಆಯ್ಕೆ ಮಾಡಿ ಗುರುತಿಸಿ. ಪ್ರಶ್ನೆ ಸಂಖ್ಯೆ ಅರವತ್ತ ಮೂರರಿಂದ ಅರವತ್ತಾರನವರೆಗೆ ನುಡಿಗಟ್ಟುಗಳನ್ನ ಕೊಟ್ಟಿದ್ದಾರೆ. ಸೊ ನೋಡೋಣ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಉದಾಹರಣೆ, ಬೆವರು ಸುರಿಸು. ಬೆವರು ಸುರಿಸು ಅಂತ ಅಂದರೆ ಆಪ್ಷನ್ನು ಬಿಸಿಲಲ್ಲಿ ನಿಲ್ಲು, ಬಿಸಿಲು ಹೆಚ್ಚು, ಕಷ್ಟಪಡು, ಉಪ್ಪು ನೀರು ಅಂತ ಇದೆ. ಇಲ್ಲಿ ಬೆವರು ಸುರಿಸು ಅಂತ ಅಂದರೆ ನಮಗೆ ಆಪೋಸಿಟ್ ಆಗಿ ನಾವು ನುಡಿಗಟ್ಟಿಗೆ ಆನ್ಸರ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಇಲ್ಲಿ ಕಷ್ಟಪಡು ಸರಿಯಾದ ಅರ್ಥ ಮೂರನ್ನು ಗುರುತಿಸಬೇಕು ಅಂತ ಇದೆ. ಸೊ ಬೆವರು ಸುರಿಸು ಅಂತ ಅಂದರೆ ಬಿಸಿಲಲ್ಲಿ ನಿಲ್ಲು ಆಗಲ್ಲ, ಬಿಸಿಲು ಹೆಚ್ಚಾಗೋದು ಆಗಲ್ಲ, ಉಪ್ಪು ನೀರು ಆಗಲ್ಲ. ನಾವು ಕಷ್ಟಪಟ್ಟು ಕೆಲಸ ಮಾಡಿದರೆ ಬೆವರು ಸುರಿಸಿ ಮಾಡ್ತಿದ್ದಾರೆ ಅಂತಾರಲ್ಲ, ಸೊ ಅದಕ್ಕೆ ಯಾ ಆಪೋಸಿಟ್ ಅಂದರೆ ನಮ್ಮ ಒಳಗಡೆನೆ ಮನಸ್ಸಲ್ಲಿ ಹೇಳೋ ಥರ ಕಷ್ಟಪಟ್ಟು ಬೆವರು ಸುರಿಸು ಅಂತಂದರೆ ಅದರ ಹಿಂದಿನ ಅರ್ಥ, ಹಿಂದಿನ ನುಡಿಗಟ್ಟಿನ ಅರ್ಥ ಕಷ್ಟಪಡು ಅಂತ ಇರುತ್ತೆ. Option three is right answer, ಕಷ್ಟಪಡು. ನೆಕ್ಸ್ಟ್ ಒನ್ನು ಅಂಗೈ ನಲ್ಲಿಕಾಯಿ ಅಂತ ಇದೆ. ಅಂಗೈ ನಲ್ಲಿಕಾಯಿ ಆಪ್ಷನ್ನು ಹತ್ತಿರದಲ್ಲೇ ಇರುವುದು, ಕೈಯಲ್ಲೇ ನಲ್ಲಿಕಾಯಿ, ಚೆನ್ನಾಗಿ ತಿಳಿದಿರು, ಅಗಲವಾದ ಕಾಯಿ ಅಂತ ಇದೆ. ಇಲ್ಲಿ ಕೈಯಲ್ಲೇ ನಲ್ಲಿಕಾಯಿ, ಚೆನ್ನಾಗಿ ತಿಳಿದಿರು, ನೆಕ್ಸ್ಟು ಅಗಲವಾದ ಕಾಯಿ, ಆ ಥರ ಎಲ್ಲ ಇದೆ. ಇದು ಅಂಗೈಯಲ್ಲಿ ನಲ್ಲಿಕಾಯಿ ಅಂತ ಆನ್ಸರ್ ಬಂದ್ಬಿಟ್ಟು ಹತ್ತಿರದಲ್ಲೇ ಇರುವುದು ಒಂದು ಕರೆಕ್ಟ್ ಆಗಿರೋ ಆನ್ಸರ್ ಆಗುತ್ತೆ. Option one is right answer, ಹತ್ತಿರದಲ್ಲೇ ಇರುವುದು ಇದೆ. ಕನ್ನಡಿಯೊಳಗಣ ಗಂಟು ಅಂತ ಅಂದರೆ ನಮಗೆ ಸಿಗ ಸಿಗದೆ ಇರುವಂಥದ್ದು ಅಂತ ಇಲ್ಲಿ ಅರ್ಥ ಬರುತ್ತೆ. ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಅಲಭ್ಯವಾದದ್ದು. ಆಪ್ಷನ್ ಒನ್ is correct, ಅಲಭ್ಯವಾದದ್ದು. Next one ಎತ್ತಿದವರ ಕೈ ಗೂಸು ಅಂತ ಇದೆ. ಎತ್ತಿದವರ ಕೈಗೂಸು ಅಂತ ಇದೆ. ಇಲ್ಲಿ ಮಗುವನ್ನು ಎತ್ತುವುದು, ಎತ್ತವರ ಮಗು, ಅವರದೇ ಕೂಸು, ಸ್ವಂತ ಬುದ್ಧಿ ಇಲ್ಲದವ ಅಂತ ಇದೆ. ಇಲ್ಲಿ ಎತ್ತಿದವರ ಕೈಗೂಸು ಅಂತ ಅಂದ್ರೆ option three is right answer. ಇದರ ನುಡಿಗಟ್ಟು ಏನು ಅಂತ ಅಂದ್ರೆ ಸ್ವಂತ ಬುದ್ಧಿ ಇಲ್ಲದವ ಅಂತ, ಆಪ್ಷನ್ ಫೋರ್ ರೈಟ್. ನಖಶಿಖಾಂತ ಅಂತ ಅಂದ್ರೆ ಉಗುರಷ್ಟು, ಸಂಪೂರ್ಣ, ಎಳ್ಳಷ್ಟು, ಶಿರಸ್ಸಿನಷ್ಟು ಅಂತ ಇದೆ. ಉಗುರಷ್ಟು, ಸಂಪೂರ್ಣ, ಎಳ್ಳಷ್ಟು, ಶಿರಸ್ಸಿನಷ್ಟು ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ನಖಶಿಖಾಂತ ಅಂದ್ರೆ ಸಂಪೂರ್ಣ ಅಂತ ಆಗುತ್ತೆ. Option two is correct. Next ಸೂಚನೆ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದವನ್ನು ಗುರುತಿಸಿ. ಪ್ರಶ್ನೆ ಸಂಖ್ಯೆ ಅರವತ್ತೇಳರಿಂದ ಎಪ್ಪತ್ತೆರಡು ವರ್ಗುನು ನಾವು ಆಪೋಸಿಟ್ ವರ್ಡ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಂಪಲ್ ನೋಡಿ, ಸುಶ್ರಾವ್ಯ ಅಂತ ಕೊಟ್ಟಿದ್ದಾರೆ. ಸುಶ್ರಾವ್ಯಗೆ ಆಪೋಸಿಟ್ ವರ್ಡ್ ಏನು ಅಂತ ನೋಡಬೇಕಾಗುತ್ತೆ. ಅದಕ್ಕೆ ರೈಟ್ ಇದು ಸುಮಧುರ, ಕೆಟ್ಟದಾದ, ಕರ್ಕಶ, ಆಲಿಸು ಅಂತ ಕೊಟ್ಟಿದ್ದಾರೆ. ಸುಶ್ರಾವ್ಯ ಅಂತ ಅಂದರೆ ಸುಮಧುರ ಆಗುತ್ತೆ. ಸೊ ಆಪೋಸಿಟು ನೋಡೋಣ, ಅದ್ರ ಮೀನಿಂಗು ಸುಶ್ರಾವ್ಯ ಅಂತ ಅಂದರೆ ಚೆನ್ನಾಗಿ ಹಾಡಿದ್ದಾರೆ, ಸುಮಧುರ ಅಂತ ಬರುತ್ತೆ. ಅದಕ್ಕೆ ಆಪೋಸಿಟ್ ವರ್ಡು ಇಲ್ಲಿ ಕರ್ಕಶ ಅಂದರೆ ಆಪೋಸಿಟ್ ವರ್ಡು ಕರ್ಕಶ ಆಗುತ್ತೆ. ಇಲ್ಲಿ ಮೂರು ಕರ್ಕಶ ಸರಿಯಾದ ಉತ್ತರ, ಆದ್ದರಿಂದ ಮೂರನ್ನು ಗುರುತಿಸಿ ವರ್ಡ್ ಕರ್ಕಶ ಆಗುತ್ತೆ. Option three right. Next one ಊರ್ಧ್ವ ಮುಖ ಅಂತ ಇದೆ. ಊರ್ಧ್ವ ಮುಖ ಅಂತ ಅಂದರೆ ನೇರವಾದ ಮುಖ, ಅರಳಿದ ಮುಖ, ಉದೋ ಮುಖ, ಊದಿಕೊಂಡ ಮುಖ ಅಂತ ಇದೆ. ಊರ್ಧ್ವ ಮುಖಗೆ ಆಪೋಸಿಟ್ ವರ್ಡು ಅಧೋ ಮುಖ ಆಗುತ್ತೆ. Option three is right answer. ನೋಡಿ, ನಮಗೆ ಇಷ್ಟು ದೊ ಕಷ್ಟವಾದ ಒಂದು ಆಪೋಸಿಟ್ ವರ್ಡ್ ಕೊಡ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ನಾನು ರಾಂಗ್ ಆಗಿ ಬಂದಿದ್ದೆ ನೋಡಿ. ಇದಕ್ಕೆ ಊರ್ಧ್ವ ಮುಖಕ್ಕೆ ಆಪೋಸಿಟ್ ವರ್ಡು ಅಧೋ ಮುಖ ಆಗುತ್ತೆ. ರೈಟ್ ಆನ್ಸರ್ ಬಂದ್ಬಿಟ್ಟು ಅಧೋ ಮುಖ. Kaddaya Kannada exams ರಿಲೇಟೆಡ್ ಇನ್ನೂ ತುಂಬ ವೀಡಿಯೋಸ್ ಮಾಡ್ತೀನಿ. Next computer related, English related, G K related ಕೂಡ ನಾನು ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ತೀನಿ. ತುಂಬಾ ಹೆಲ್ಪ್ ಹೆಲ್ಪ್ ಆಗುತ್ತೆ ನಿಮ್ಗಳಿಗೆಲ್ಲ ಓದೋದಕ್ಕೆ ಅಂತ ಹೇಳ್ತಾ ನೆಕ್ಸ್ಟ್ ನೋಡಿ, ಸಮಷ್ಟಿ. ಸಮಷ್ಟಿ ಪದದ ಆಪೋಸಿಟ್ ವರ್ಡ್ ಕೇಳಿದರೆ ಸಮೂಹ, ವ್ಯಷ್ಟಿ, ಗುಂಪು, ಪೂರ್ಣ ಅಂತ ಇದೆ. ಸಮಷ್ಟಿ ಪದದ ಆಪೋಸಿಟ್ ವರ್ಡ್ ವ್ಯಷ್ಟಿ ಆಗುತ್ತೆ. ಆಪ್ಷನ್ ಟು ರೈಟ್, ವ್ಯಷ್ಟಿ. ನೆಕ್ಸ್ಟ್ ಒನ್ನು ಪ್ರಾಚೀನ. ಪ್ರಾಚೀನ ಪದಕ್ಕೆ ಆಪೋಸಿಟ್ ವರ್ಡ್ ಅರ್ವಾಚೀನ, ಪುರಾತನ, ನಿರಂಜನ, ಹಳೆಯ ಅಂತ ಕೇಳಿದರೆ ಪ್ರಾಚೀನ ಅಂತ ಅಂದ್ರೆ ಸೊ ಆಪೋಸಿಟ್ ವರ್ಡ್ ಅರ್ವಾಚೀನ ಆಗುತ್ತೆ. Option one is correct. Next one ಉದ್ದ ಪದಕ್ಕೆ ವಿರುದ್ಧಾರ್ಥಕ ಪದ ಕೇಳಿದರೆ ಉದ್ದ ಅಂದರೆ ಕುಳ್ಳ, ಮೋಟ, ಅಗಲ, ಎತ್ತರ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ನೋಡಿ, ಇಷ್ಟರಲ್ಲೇ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಆಪ್ಷನ್ ಕೊಟ್ಟಿದ್ದಾರೆ. ನಮಗಂತೂ ತುಂಬಾನೇ ಕನ್ಫ್ಯೂಷನ್ ಆಗಿತ್ತು, ನಿಮಗೂ ಆಗುತ್ತೆ. ಆ ಉದ್ದ ಅಂತಂದರೆ ಕುಳ್ಳನೂ ಹಾಕ್ಬೋದಲ್ವಾ ಅಂತ ನಮಗೆ ಅನಿಸುತ್ತೆ. ಇದಕ್ಕೆ ರೈಟ್ ಆನ್ಸರು ಆಪೋಸಿಟ್ ವರ್ಡ್ ಯಾವುದು ಅಂತ ಅಂದರೆ ಮೋಟ ಆಗುತ್ತೆ. Option two is right answer. ಉದ್ದಕ್ಕೆ ಆಪೋಸಿಟ್ ವರ್ಡ್ ಮೋಟ. ನೆಕ್ಸ್ಟ್ ಒನ್ನು ಅದರ ಅಂತ ಕೊಟ್ಟಿದ್ದಾರೆ. ಅದರಗೆ ಆಪೋಸಿಟ್ ವರ್ಡ್ ಅಂದರೆ ವಿರುದ್ಧಾರ್ಥಕ ಪದ ಅನಾದರ, ಉದ್ದಾರ, ಉದರ, ಉರಗ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಅದರ ಪದದ ವಿರುದ್ಧಾರ್ಥಕ ಪದ ಅನಾದರ ಆಗುತ್ತೆ. ಆಪ್ಷನ್ ಒನ್ ಕರೆಕ್ಟು. ಅರದ ಅದರ ಆಪೋಸಿಟ್ ವರ್ಡ್ ಅನಾದರ.
ನೆಕ್ಸ್ಟ್ ಒನ್ನು ಪಂಡಿತ. ಈ ಪಂಡಿತಕ್ಕೆ ಆಪೋಸಿಟ್ ವರ್ಡ್ ಪಡಿತರ, ಪಾಮರ, ಜ್ಞಾನಿ, ಪಾಂಡಿತ್ಯ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ, ಪಂಡಿತಗೆ ನಾವು ಆಪೋಸಿಟ್ ವರ್ಡ್ ಏನು ಹಾಕ್ಬೋದು ಇಷ್ಟರಲ್ಲಿ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಈ ಪಂಡಿತಗೆ ಆಪೋಸಿಟ್ ವರ್ಡ್ ಅಂದರೆ ವಿರುದ್ಧಾರ್ಥಕ ಪದ ಏನು ಅಂತಂದರೆ ಪಾಮರ ಆಗುತ್ತೆ. ಇದೆಲ್ಲ ಕೀ ಆನ್ಸರ್, ಕರೆಕ್ಟಾಗಿರೋ ಕೀ ಆನ್ಸರ್ ನಾನು ಇಲ್ಲಿ ನಿಮ್ಮ ಹತ್ರ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಪಂಡಿತಗೆ ಆಪೋಸಿಟ್ ವರ್ಡ್ ಪಾಮರ. ನೋಡಿ ಇಲ್ಲಿ ಸೂಚನೆ ಕೆಳಗೆ ಕೊಟ್ಟಿರುವ, ಇಲ್ಲಿ ನೋಡಿ ಇಲ್ಲಿ ತುಂಬಾ ದೊಡ್ಡ ಕ್ವಶನ್ ಕೊಟ್ಟಿದ್ದಾರೆ. ಕೆಳಗೆ ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಅರ್ಥ ಗ್ರಹಿಸಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವನ್ನು ಗುರುತಿಸಿ ಗುರುತಿಸಿರಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ಮೂರರಿಂದ ಎಪ್ಪತ್ತಾರವರೆಗೂ ನೋಡಿ ಇಷ್ಟೊಂದು ಗದ್ಯ ಕೊಟ್ಟಿದ್ದಾರೆ. ತುಂಬಾನೇ ಒಂದು ಪೇಜ್ ಫುಲ್ ಇದೆ, ಈ ಸೈಡ್ ಎಲ್ಲ ಈ ಸೈಡ್ ಎಲ್ಲ ಇದೆ. ಒಂದು ಪೇಜ್ ಗದ್ಯ ಕೊಟ್ಟಿದ್ದಾರೆ. ಅದಕ್ಕೆ ರಿಲೇಟೆಡ್ ಆಗಿದೆ ನಮಗೆ ಕ್ವಶನ್ ಆ್ಯಂಡ್ ಆನ್ಸರ್ನ ಕೊಟ್ಟಿದ್ದಾರೆ. ನೋಡಿ ಇದೆಲ್ಲ ಅದಕ್ಕೆ ರಿಲೇಟೆಡ್ ಆಗಿರೋ ಕ್ವಶನ್ ಆ್ಯಂಡ್ ಆನ್ಸರ್ನ. ಸೊ ಇದನ್ನ ನಾವು ಇವಾಗ ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗಲ್ಲ. ಸೊ ಈ ಥರ ಗದ್ಯನೂ ಕೊಡ್ತಾರೆ. ಕೊಟ್ಬಿಟ್ಟು ನಮಗೆ ಅದ್ರ ರಿಲೇಟೆಡ್ ಕ್ವಶನ್ ಆ್ಯಂಡ್ ಆನ್ಸರ್ನ ಕ್ವಶನ್ ಕೊಡ್ತಾರೆ. ನಮಗೆ ಅದರ ಓದ್ಕೊಬಿಟ್ಟು ಅದಕ್ಕೆ ಆನ್ಸರ್ ಮಾಡಬೇಕಾಗುತ್ತೆ. ಸೂಚನೆ ಕೊಟ್ಟಿದ್ದಾರೆ. ಸೂಚನೆ: ಕೆಳಗಿನವುಗಳಲ್ಲಿ ಖಾಲಿ ಇರುವ ಜಾಗಕ್ಕೆ ಸರಿಯಾದ ಉತ್ತರವನ್ನು ಸೂಚಿಸಿರಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳರಿಂದ ಎಂಬತ್ತೆಂಟರವರೆಗೆ ಆ ಫಿಲ್ ಇನ್ the blanks ಕೊಟ್ಟಿದ್ದಾರೆ. ಖಾಲಿ ಏನು ಕೊಟ್ಟಿದ್ದಾರೆ ಜಾಗನ, ಅದಕ್ಕೆ ನಾವು ಸರಿಯಾದ ಉತ್ತರನ ನಾವು ಇಲ್ಲಿ ಚೂಸ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಕ್ವಶನ್ ನಂಬರ್ ಸೆವೆಂಟಿ ಸೆವೆನ್ ಇಂದ ಸ್ಟಾರ್ಟ್ ಆಗಿದೆ. ಕೃತ್ ಎಂಬ ಪ್ರತ್ಯಯವನ್ನು ಡ್ಯಾಶ್ಗೆ ಸೇರಿಸುತ್ತೇವೆ ಅಂತ ಇಲ್ಲಿ ಕ್ವಶನ್ ಇದೆ. ಕೃತ್ ಎಂಬ ಪ್ರತ್ಯಯವನ್ನು ಡ್ಯಾಶ್ಗೆ ಸೇರಿಸುತ್ತೇವೆ ಅಂತ ಇಲ್ಲಿ ಕ್ವಶನ್ಗೆ ತದ್ದಿತಾಂತನ, ಧಾತುನ, ಕೃದಂತನ, ಕರ್ತರಿ ಪ್ರಯೋಗ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕೃತ್ ಎಂಬ ಪ್ರತ್ಯಯವನ್ನು ಧಾತುಗೆ ಸೇರಿಸುತ್ತೇವೆ ಅಂತ ಹಾಕಬೇಕು. ಆಪ್ಷನ್ ಟೂ is correct ದಾ. ಸೊ ನೀವು ಈ ಥರದ ಎಲ್ಲ ಕ್ವಶನ್ನ ನೋಡಿದಾಗ ಗೊತ್ತಾಗುತ್ತೆ, ಈಸಿ ಆಗುತ್ತೆ. ನೆಕ್ಸ್ಟ್ ಈ ಥರ ನಮಗೆ ಏನೇ ಒಂದು ಕ್ವಶನ್ ಪೇಪರಲ್ಲಿ ಕ್ವಶನ್ ಕೊಟ್ಟರು ನಮಗೆ ನಾವು ಓದಿದ್ದಲ್ಲ ಅನ್ನೋ ಒಂದು ಫೀಲಲ್ಲಿ ನಮಗೆ ಗೊತ್ತಾಗುತ್ತೆ. ಓದಿದ್ದೀವಿ, ಇದು ಹೇಳಿದ್ರು ವಿಡಿಯೋಸ್ ಎಲ್ಲ ಅಂತ ನೆನಪು ಬರುತ್ತೆ ಅನ್ಕೋತೀನಿ. ಕೃತ್ ಎಂಬ ಅರ್ಥ ಪ್ರತ್ಯಯವನ್ನು ಡ್ಯಾಶ್ಗೆ ಸೇರಿಸುತ್ತೇವೆ ಅಂತ ಅಂದರೆ ಆಪ್ಷನ್ ಟು ಧಾತು ಆಗುತ್ತೆ. ಕೃತ್ ಅಂದರೆ ಅದೊಂದು ಧಾತು ಪ್ರತ್ಯಯ ಆಗುತ್ತೆ. ಒಳ್ಳೆಯ ಮನುಷ್ಯ ಎಂಬ ಪ್ರಯೋಗದಲ್ಲಿ ಒಳ್ಳೆಯ ಎಂಬುದು ಏನು ಅಂತ ಕೊಟ್ಟಿದ್ದಾರೆ. ಒಳ್ಳೆಯ ಮನುಷ್ಯ ಎಂಬ ಪ್ರಯೋಗದಲ್ಲಿ ಒಳ್ಳೆಯ ಎಂಬುದು ಡ್ಯಾಶ್ ಅಂತ ಇಲ್ಲಿ ಕೊಟ್ಟಿದ್ದಾರೆ, ಡ್ಯಾಶ್ ಕೊಟ್ಟಿದ್ದಾರೆ. ಅದು ಯಾವ ಪ್ರಕಾರ ಅಂತ ಅಂದರೆ ಪ್ರಕಾರವಾಚಕನ, ಪರಿಮಾಣವಾಚಕನ, ಸಂಖ್ಯಾವಾಚಕನ, ಗುಣವಾಚಕನ ಅಂತ ಇದೆ. ಇಲ್ಲಿ ಒಳ್ಳೆಯ ಅನ್ನೋದು ಒಂದು ನಿರ್ದಿಷ್ಟವಾಗಿ ಒಳ್ಳೆಯ ಅನ್ನೋದ ಯಾವ ಪ್ರಕಾರ ಅನ್ನೋದು ಏನು ಗುಣ ತೋರಿಸ್ತಿದೆ ಅಂತ ಅಂದರು ಅದು ಗುಣವಾಚಕ ಆಗುತ್ತೆ. ಒಳ್ಳೆಯ ಮನುಷ್ಯ ಎಂಬ ಪ್ರಯೋಗದಲ್ಲಿ ಒಳ್ಳೆಯ ಎಂಬುದು ಯಾವ ಒಂದು ಪ್ರಕಾರ ಅಂತ ಇಲ್ಲಿ ಕ್ವಶನ್ ಅಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇದು ಗುಣನ ತೋರಿಸ್ತಾ ಇದೆ. ಸೊ ಹಂಗಾಗಿ ಇದು ಗುಣವಾಚಕ ಆಗುತ್ತೆ. ಒಳ್ಳೆಯದು, ಒಳ್ಳೆಯವನು, ಕೆಟ್ಟವನು, ಹಾಗೆ ಹೀಗೆ ಅಂತೀವಲ್ಲ, ಸೊ ಅದೆಲ್ಲ ಯಾವುದು ಒಂದು ವಾಚಕ ಅಂತ ಅಂದ್ರೆ ಗುಣವಾಚಕ ಆಗುತ್ತೆ. ಒಳ್ಳೆಯ ಅನ್ನುವುದು ಗುಣವಾಚಕ. ನಿನ್ನ ಕೆಳೆಯಂ ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿದಪ್ಪಿಕೊಳ್ಳದೆ ಬೆಸನೆ ಈ ಪದ್ಯ ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಈ ಒಂದು ನಮಗೆ ಕೊಟ್ಟಿರೋ ಒಂದು ವಾಕ್ಯ ಯಾವುದಕ್ಕೆ ಎಕ್ಸಾಂಪಲ್ ಆಗಿದೆ ಅಂತ ಇಲ್ಲಿ ಕ್ವಶನ್ ಇದೆ. ತ್ರಿಪದಿನ, ಕಂದ ಪದ್ಯನ, ಭಾಮಿನಿನ, ರಗಳೆನ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಇದು ಯಾವುದಕ್ಕೆ ಎಕ್ಸಾಂಪಲ್ ಅಂತ ಅಂದರೆ ಕಂದ ಪದ್ಯಕ್ಕೆ ಎಕ್ಸಾಂಪಲ್ ಆಗುತ್ತೆ. Option two is correct. ವ್ಯಾಕರಣ ರಿಲೇಟೆಡು ನಾನು ಒಂದು ಕ್ಲಾಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಅಂದರೆ ನಿಯರು ಕನ್ನಡ ಕಡ್ಡಾಯ ಕನ್ನಡ exams ಇನ್ನು ಹತ್ರ ಇದ್ದಂಗೆ ನಾನು ವ್ಯಾಕರಣ ರಿಲೇಟೆಡ್ ನಿಮಗೆ ಕ್ಲಾಸ್ನ ಮಾಡ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಒನ್ನು, ಈ ಕೆಳಗಿನ ಪದಗಳಲ್ಲಿ ಶುದ್ಧ ಬರಹವಾಗಿರುವುದು ಯಾವುದು ಅಂತ ಕೊಟ್ಟಿದ್ದಾರೆ. ಈ ಕೆಳಗಿನ ಪದಗಳಲ್ಲಿ ಶುದ್ಧ ಬರಹವಾಗಿರುವುದು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶುಭಾಶಯ, ಅಧ್ಯಾಪಕ, ಅದಿತಿ, ಅಭಿನಂದನೆ ಅಂದರೆ ಸ್ಪೆಲ್ಲಿಂಗ್ ರಾಂಗ್ ಆಗಿದೆ ನೋಡಿ, ಇಲ್ಲಿ ಬರೆದು ಒಂದ್ಸಲ ಗೊತ್ತಾಗುತ್ತೆ. ಶುದ್ಧ ಪದ ಅಂತ ಅಂದರೆ ಬರಹ ಅಂದರೆ ಕರೆಕ್ಟ್ ಆಗಿರೋ ಸ್ಪೆಲ್ಲಿಂಗ್ ಆಗಿರೋ ಕ ಸ್ಪೆಲ್ಲಿಂಗಲ್ಲಿ ಕರೆಕ್ಟ್ ಆಗಿರೋ ವರ್ಡ್ ಯಾವುದು ಅಂತ ಇಲ್ಲಿ ಕ್ವಶನಲ್ಲಿ ನಮಗೆ ಶುಭಾಶಯ ಅಂತ ಕೊಟ್ಟಿದ್ದಾರೆ. ಅದು ಅದು ಸಹ ತಪ್ಪಾಗುತ್ತೆ. ಇದು ಶಾಗೆ ಶಾ ಈ ಶಾ ಬರಬೇಕು. ಅಧ್ಯಾಪಕ ಇಲ್ಲಿ ದಾಗೆ ಇಳೆ ಬರಬೇಕು. ಅದಿತಿ ಅತಿಥಿ ಸಾರಿ ಇದನ್ನು ತಪ್ಪಾಗಿದೆ. ಅಭಿನಂದನೆ ಅನ್ನೋದು ಕರೆಕ್ಟ್ ಆಗಿದೆ. ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರ್ ಆಗುತ್ತೆ. ನೆಕ್ಸ್ಟ್ ಒನ್ ನೋಡಿ, ಕದಡಿದ ಸಲಿಲಂ. ಇಲ್ಲಿ ಕದಡಿದ ಎಂಬ ಎಂಬುದು ಡ್ಯಾಶ್ ವಿಭಕ್ತಿ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಕದಡಿದ ಪದದ ವಿಭಕ್ತಿ ಪದ ಯಾವುದು ಅಂತ ಇಲ್ಲಿ ನಾವು ಬರಿಬೇಕಾಗುತ್ತೆ. ಕದಡಿದ ದ ಅನ್ನೋದ್ರೆ ಹಾ ಬರ್ತದೆ. ಸೊ ಅದಕ್ಕೋಸ್ಕರ ವಿಭಕ್ತಿ ಪ್ರತ್ಯಯ ಏಳು ವಿಭಕ್ತಿ ಪ್ರತ್ಯಯಗಳಿದಾವೆ. ಯಾವ್ದ್ಯಾವ್ದು ಅಂದ್ರೆ ಊ, ಅನ್ನು, ಇಂದ, ಊ, ಅನ್ನು, ಇಂದ, ಗೆಕೆ, ದೆಸೆಯಿಂದ, ಹಾ. ಆ ಅಂತ ಅಂದ್ರೆ ಷಷ್ಠಿ ಆಗುತ್ತೆ. ಸೊ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ ಆಗುತ್ತೆ. ಸೊ ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಆಗುತ್ತೆ ಕದಡಿದ ಅನ್ನೋದು ಆಪ್ಷನ್. ನೆಕ್ಸ್ಟು ಚತುರ್ಥ ವಿಭಕ್ತಿಯು ಡ್ಯಾಶ್ ಕಾರಕ ಅಂತ ಕೇಳಿದರೆ, ಚತುರ್ಥ ವಿಭಕ್ತಿಯು ಯಾವ ಒಂದು ಕಾರಕ ಅಂತ ಇಲ್ಲಿ ಆಪ್ಷನಲ್ಲಿ ಕರ್ತೃಕಾರಕನ, ಸಂ ಸಂಪ್ರದಾನ ಕಾರಕನ, ಸಂಬಂಧ ಕಾರಕನ, ಕರ್ಮಕಾರಕನ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಚತುರ್ಥ ವಿಭಕ್ ವಿಭಕ್ತಿಯು ಬಂದ್ಬಿಟ್ಟು ಸಂಪ್ರದಾನ ಕಾರಕ ಆಗುತ್ತೆ. ಹಳೆಗನ್ನಡ ಮತ್ತು ಹೊಸಗನ್ನಡದ ವಿಭಕ್ತಿ ಪ್ರತ್ಯಯನ ನೋಡ್ಕೋಬೇಕು. ಆವಾಗ ನಮಗೆ ವಿಭಕ್ತಿ ಪ್ರತ್ಯಯದಲ್ಲಿ ಯಾವುದೇ ಒಂದು ಮಾರ್ಕ್ಸ್ನ ಕಳ್ಕೊಳ್ಳಲ್ಲ ಅಂತ ಹೇಳ್ತೀನಿ. ನೆಕ್ಸ್ಟ್ ವ್ಯಾಕರಣ ಮಾಡಬೇಕಾದ್ರೆ ಆ ಒಂದು ವಿಭಕ್ತಿ ಪ್ರತ್ಯಯ ರಿಲೇಟೆಡ್ ಕ್ಲಾಸ್ ಮಾಡ್ತೀನಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸಂಪ್ರದಾನ ಕಾರಕ ಆಗುತ್ತೆ. ಸೂಚನೆ ಕೊಟ್ಟಿದ್ದಾರೆ, ಕೆಳಗಿನ ವಾಕ್ಯಗಳಲ್ಲಿ ಪ್ರಶ್ನೆ ಸಂಖ್ಯೆ ಎಂಬತ್ಮೂರಿಂದ ಎಂಬತ್ತೇಳು ಒಂದು ಎರಡು ಮೂರು ಎಂಬ ಗೆರೆ ಎಳೆದ ಭಾಗಗಳಿವೆ. ಈ ಯಾವುದೇ ಭಾಗದಲ್ಲಿ ವ್ಯಾಕರಣ, ಕಾಗುಣಿತ ಅಥವಾ ಚಿಹ್ನೆಗೆ ಸಂಬಂಧಿಸಿದ ದೋಷವಿದ್ದರೆ ಆ ಭಾಗವನ್ನು ಗುರುತಿಸಿ, ದೋಷವಿಲ್ಲದಿದ್ದರೆ ತಪ್ಪಿಲ್ಲ ಎಂಬ ನಾಲ್ಕನೇ ಭಾಗವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಅರ್ಥ ಆಯಿತು ಅನ್ಸಿ ಅನ್ಸುತ್ತೆ. ಒಂದು ವಾಕ್ಯ ಕೊಟ್ಟಿದ್ದಾರೆ, ಅದರಲ್ಲಿ ಒನ್ ಟೂ ತ್ರೀ ಫೋರ್ ಅಂತ ಆ ವಾಕ್ಯಕ್ಕೆ ಒನ್ ಟೂ ತ್ರೀ ಫೋರ್ ಅಂತ ಅವರೇ ಹಾಕಿರ್ತಾರೆ. ಅದರಲ್ಲಿ ಕಾಗುಣಿತ ಮತ್ತು ವ್ಯಾಕರಣ ಮತ್ತು ಚಿಹ್ನೆ ಏನಾದ್ರೂ ಪ್ರಾಬ್ಲಮ್ ಅಂದರೆ ದೋಷ ಇದ್ದರೆ ಆ ಸೆಂಟೆನ್ಸಲ್ಲಿ ನಾವು ಎಲ್ಲಿ ದೋಷ ಇದೆ ಅಂತ ಅಂತ ಐಡೆಂಟಿಫೈ ಮಾಡಿಬಿಟ್ಟು ನಾವು ತಪ್ಪಿದೆ ಅಂತ ಅಂದ್ಬಿಟ್ಟು ಟಿಕ್ ಮಾಡಬೇಕಾಗುತ್ತೆ. ತಪ್ಪಿಲ್ಲ ಅಂತಂದರೆ ನಾಲ್ಕನೇ ಆಪ್ಷನು ತಪ್ಪಿಲ್ಲ ಅಂತ ಕೊಟ್ಟಿರ್ತಾರೆ. ಸೊ ಅದನ್ನ ನಾವು ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ, ಉದಾಹರಣೆ ಕೊಟ್ಟಿದ್ದಾರೆ. ಇಲ್ಲೊಂದು ಕ್ವಶನ್ ಕೊಟ್ಟಿದ್ದಾರೆ.
ಈ ಜೀವಸೃಷ್ಟಿಗೆ ಪ್ರಕೃತಿ ಕಾರಣವಾದಂತೆ ಜೀವನಾಶಕ್ಕೂ ಪ್ರಕೃತಿ ಕಾರಣವಾಗುತ್ತದೆ, ತಪ್ಪಿಲ್ಲ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ನೋಡಿ, ಈ ಜೀವ ಸೃಷ್ಟಿಗೆ ಅಂತ ಒಂದು ಒಂದನೇದು ಕೊಟ್ಟಿದ್ದಾರೆ, ಕಾರಣವಾದಂತೆ ಅಂತ ಸೆಕೆಂಡ್ ಕೊಟ್ಟಿದ್ದಾರೆ, ಜೀವನಾಶಕ್ಕೂ ಪ್ರಕೃತಿ ಕಾರಣವಾಗುತ್ತದೆ ಅನ್ನೋದನ್ನ ಮೂರನೇ ಆಪ್ಷನ್ ಕೊಟ್ಟಿದ್ದಾರೆ. ನೆಕ್ಸ್ಟು ತಪ್ಪಿಲ್ಲ ಅನ್ನೋದನ್ನ ನಾಲ್ಕಂತ ಇಲ್ಲಿ ಐಡೆಂಟಿಫೈ ಮಾಡಿದ್ದಾರೆ. ನೋಡಿ, ಇದರ ಮೂರು ಭಾಗದಲ್ಲಿ ಪುನರಾವರ್ತನೆಯಾಗಿರುವ ಪ್ರಕೃತಿ ಪದ ತಪ್ಪು ಆಗಿದ್ದರಿಂದ ಮೂರು ತಪ್ಪೆಂದು ಭಾವಿಸಿ ಗುರುತಿಸಬಹುದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಪುನರಾವರ್ತನೆ ಅಂತ ಅಂದ್ರೆ ಪ್ರಕೃತಿ ಪ್ರಕೃತಿ ಅಂತ ಅಂತ ಟೂ ಟೈಮ್ಸು ರಿಪೀಟ್ ಆಗಿದೆ ಅಂತ, ಅದಕ್ಕೋಸ್ಕರ ಇದು ಮೂರು ಪ್ರಕೃತಿ ಅನ್ನೋದನ್ನ ಪ್ರಕೃತಿ ರಿಪೀಟ್ ಆಗಿದೆ ಅಂತ ಆಪ್ಷನ್ನು ಮೂರಲ್ಲಿ ತಪ್ಪಾಗಿದೆ ಅಂತ ಇಲ್ಲಿ ಈಗ ಆನ್ಸರ್ ಕೊಟ್ಟಿದ್ದಾರೆ. ಆಪ್ಷನ್ ತ್ರೀ is wrong ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ನೆಕ್ಸ್ಟ್ ಒನ್ನು, ಸಮಗ್ರ ದೇಶದ ಗುಣಮಟ್ಟ ಉತ್ತಮ ಶಿಕ್ಷಣದಲ್ಲಿದೆ, ತಪ್ಪಿಲ್ಲ ಅಂತ ಕೊಟ್ಟಿದ್ದಾರೆ. ನೀವು ಓದಿ ಒಂದ್ಸಲ ಸೆಂಟೆನ್ಸ ಓದಿದ ತಕ್ಷಣ ನಮಗೆ ಇಮಿಡಿಯೇಟಾಗಿ ಗೊತ್ತಾಗುತ್ತೆ ಆನ್ಸರು ರೈಟಾ ರಾಂಗಾ ಅಂತ. ಇಲ್ಲಿ ಸಮಗ್ರ ದೇಶದ ಗುಣಮಟ್ಟ ಉತ್ತಮ ಶಿಕ್ಷಣದಲ್ಲಿದೆ ಅನ್ನೋದು ನಮಗೆ ಯಾ ಈ ಒಂದು ಸೆಂಟೆನ್ಸಲ್ಲಿ ಎಲ್ಲೂ ಕೂಡ ತಪ್ಪು ಅನ್ನೋ ಕಾಣಿಸ್ತಿಲ್ಲ. ನೋಡಿ, ಸಮಗ್ರ ದೇಶದ ಯಾವುದೇ ಒಂದು ಕಾಗುಣಿತ ತಪ್ಪಿಲ್ಲ, ವ್ಯಾಕರಣ ತಪ್ಪಿಲ್ಲ. ನೆಕ್ಸ್ಟು ಗುಣಮಟ್ಟ ಅನ್ನೋದು ಎಲ್ಲ ಕೂಡ ಸ್ಪೆಲ್ಲಿಂಗು ಸರಿ ಐತೆ. ನೆಕ್ಸ್ಟು ಉತ್ತಮನ ಅನ್ನೋದು ಕೂಡ ಸರಿಯಾಯಿತು ಸರಿಯಾಗಿದೆ. ಶಿಕ್ಷಣದಲ್ಲಿದೆ ಅನ್ನೋದು ಕೂಡ ಸರಿಯಾಗಿದೆ. ನೋಡಿ, ಸಮಗ್ರ ದೇಶದ ಗುಣಮಟ್ಟ ಉತ್ತಮ ಶಿಕ್ಷಣದಲ್ಲಿದೆ ಅನ್ನೋದು ಕರೆಕ್ಟ್ ಆಗಿರೋ ಸೆಂಟೆನ್ಸ್ ಆಗಿದೆ. ಸೊ ಹಂಗಾಗಿ ಇಲ್ಲಿ ಆಪ್ಷನ್ ಫೋರ್ ತಪ್ಪಿಲ್ಲ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತಪ್ಪಿಲ್ಲ, ಆಪ್ಷನ್ ಫೋರ್ ಆಗುತ್ತೆ. ನೆಕ್ಸ್ಟ್ ಒನ್ನು, ಸಕಾರಾತ್ಮಕ ಸದ್ಗುಣಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು, ತಪ್ಪಿಲ್ಲ. ನೀವು ಓದಬೇಕಾದ್ರೇ ಗೊತ್ತಾಯಿತು ನನಗೆ ಇಲ್ಲಿ ತಪ್ಪಿದೆ ಅಂತ ಗೊತ್ತಾಯಿತು. ನಿಮಗೆ ಎಲ್ಲಿ ತಪ್ಪಿದೆ ಅಂತ ಒಂದು ಒಂದು ನಿಮಿಷ ಟೈಮ್ ತಗೊಂಡು ಆ ಕ್ವಶನ್ನ ಓದಿ ನೀವು ಆನ್ಸರ್ ಮಾಡಿ. ಸಕಾರಾತ್ಮಕ ಅನ್ನೋದು ಇಲ್ಲಿ ಕರೆಕ್ಟ್ ಆಗಿದೆ, ಅಂದರೆ ವರ್ಡು ಕರೆಕ್ಟ್ ಆಗಿದೆ, ಯಾವುದೇ ಕಾಗುಣಿತ ಕಾಗುಣಿತನೂ ತಪ್ಪಾಗಿಲ್ಲ. ಸದ್ಗುಣಗಳನ್ನು ಅದು ಕೂಡ ಕರೆಕ್ಟ್ ಆಗಿದೆ. ವಿದ್ಯಾರ್ಥಿಗಳು ಇದು ತಪ್ಪಾಗಿದೆ. ವಿದ್ಯಾರ್ಥಿನ ಯಾವ ಥರ ಬರೆಯೋದು ನಾವು? ನೋಡಿ, ಈ ಥರ ಬರಿತೀವಿ, ವಿದ್ಯಾರ್ಥಿ ಈ ಥರ ಈ ಥರ ಸ್ಪೆಲ್ಲಿಂಗ್ ಆಗುತ್ತೆ. ಸೊ ಇಲ್ಲಿ ವಿದ್ಯಾ ಇದು ಸರಿ, ತಿ ಅನ್ನೋದು ತಪ್ಪಾಗಿದೆ. ಸೊ ಹಂಗಾಗಿ ನಾವು ಇಲ್ಲಿ ತಪ್ಪಾಗಿರೋ ಭಾಗನ ಗುರುತಿಸಿ ನಾವು ಟಿಕ್ ಮಾಡಬೇಕಾಗುತ್ತೆ. ಸಕಾರಾತ್ಮಕ ಸದ್ಗುಣಗಳನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು ಅನ್ನೋದು ಸರಿ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಟೂ ಆಗುತ್ತೆ, ವಿದ್ಯಾರ್ಥಿಗಳು ಅನ್ನೋದ್ರಲ್ಲಿ ತಪ್ಪಿದೆ. ನೆಕ್ಸ್ಟ್ ಒನ್ನು, ಬರಗಾಲದಿಂದಾಗಿ ಜಲಾಶಯಗಳು ಖಾಲಿಯಾಗಿವೆ. ಕರೆಕ್ಟ್ ಅನಿಸ್ತಿದೆ ಅಲ್ವಾ? ನನಗಂತೂ ಕರೆಕ್ಟ್ ಅನಿಸ್ತಿದೆ. ನಿಮಗೆ ನಿಮಗೆ ತಪ್ಪಾಗಿದ್ರೆ ಒಂದ್ಸಲ ಸೆಂಟೆನ್ಸ್ ಓದಿ ನಿಮ್ಮ ಬಾಯಲ್ಲಿ ಹೇಳ್ಕೊಂಡ್ರೆ ಎಲ್ಲಿ ತಪ್ಪಾಗಿದೆ ಎಲ್ಲಿ ರಾಂಗ್ ಆಗಿದೆ ಅಂತ ಸರಿಯಾಗಿದೆ ಅಂತ ಗೊತ್ತಾಗುತ್ತೆ. ಬರಗಾಲದಿಂದಾಗಿ ಜಲಾಶಯಗಳು ಖಾಲಿಯಾಗಿವೆ, ಕರೆಕ್ಟ್ ಆಗಿದೆ ಆನ್ಸರು. ಸೊ ಅದಕ್ಕೋಸ್ಕರ ತಪ್ಪಿಲ್ಲ ಅನ್ನೋದನ್ನ ನಾವು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. Option four is correct.
ನೆಕ್ಸ್ಟ್ ನೋಡಿ, ಕೆಳಗೆ ಕೊಡಲಾದ ಒಗಟುಗಳನ್ನು ಬಿಡಿಸಿ ಉತ್ತರ ಗುರುತಿಸಿರಿ. ಪ್ರಶ್ನೆ ಸಂಖ್ಯೆ ತೊಂಬತ್ತೆಂಟರಿಂದ ನೂರು ಅಂತ ಇದೆ. ನಾನು ಇಲ್ಲಿ ಪಿ ಕ್ಯೂ ಆರ್ ಎಸ್ ಕೊಟ್ಟಿದ್ರು, ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ತುಂಬಾ ದೊಡ್ಡ ದೊಡ್ಡದು ಅಂತ ಪಿ ಕ್ಯೂ ಆರ್ ಎಸ್ ಕೊಟ್ಟಿದ್ದಾರೆ. ನೆಕ್ಸ್ಟು ಅಂದರೆ ನಾನು ನಾಳೆ ವಿಡಿಯೋದಲ್ಲಿ ನಿಮಗೆ ಅದನ್ನು ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ಒಗಟುಗಳನ್ನ ನೋಡೋಣ. ಪ್ರಶ್ನೆ ಸಂಖ್ಯೆ ತೊಂಬತ್ತೆಂಟರಿಂದ ನೂರವರೆಗೂ. ಸೊ ಇಲ್ಲಿ ಕ್ವಶನ್ನು, ಅವ ಹೆಣ್ಣಿಂದ ಕೆಟ್ಟ, ಇವ ಮಣ್ಣಿಂದ ಕೆಟ್ಟ, ಯಾರು ಈ ಪುರಾಣ ಪುರುಷರು ಅಂತ ಇಲ್ಲಿ ಕ್ವಶನ್ ಇದೆ. ಇದೊಂದು ಒಗಟು, ಅದಕ್ಕೆ ನೀವು ಆನ್ಸರ್ ಹೇಳಿ ನೋಡೋಣ. ಅವ ಹೆಣ್ಣಿಂದ ಕೆಟ್ಟ, ಇವ ಮಣ್ಣಿಂದ ಕೆಟ್ಟ, ಯಾರು ಈ ಪುರಾಣ ಪುರುಷರು ಅಂತ ಕೇಳಿದ್ದಾರೆ. ಅವ ಹೆಣ್ಣಿಂದ ಕೆಟ್ಟವನು ಯಾರು? ರಾವಣ. ಇವ ಮಣ್ಣಿಂದ ಕೆಟ್ಟವನು ಯಾರು? ದುರ್ಯೋಧನ. ಸೊ ಅದಕ್ಕೋಸ್ಕರ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒನ್ ರಾವಣ ಮತ್ತು ದುರ್ಯೋಧನ ಆಗುತ್ತೆ. ಇಲ್ಲಿ ರಾಮ, ರಾವಣ, ದುಶ್ಯಾಸನ, ಕರ್ಣ, ರಾವಣ, ಲಕ್ಷ್ಮಣ ಅಂತ ನಾಲ್ಕು ಆಪ್ಷನಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಒಗಟಿಗೆ ಫಸ್ಟ್ ಒನ್ ರಾವಣ ಮತ್ತೆ ದುರ್ಯೋಧನ. ಹಸಿರು ಸೀರೆ ಉಟ್ಟಾಕೆ, ಬಂಗಾರದ ಗೆಜ್ಜೆ ತೊಟ್ಟಾಕೆ, ನೆಲದಲ್ಲಿ ಮೊಟ್ಟೆ ಇಟ್ಟಾಕೆ ಯಾರು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ತುಂಬ ಒಗಟು ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹಸಿರು ಸೀರೆ ಉಟ್ಟಾಕೆ, ಬಂಗಾರದ ಗೆಜ್ಜೆ ತೊಟ್ಟಾಕೆ, ನೆಲದಲ್ಲಿ ಮೊಟ್ಟೆ ಇಟ್ಟಾಕೆ ಯಾರು ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಕಡಲೆನ, ಗಜ್ಜರಿನ, ಕೋಳಿನ, ನೆಲಗಡಲ ನೆಲಗಡಲೆನ ಅಂತ ಕೊಟ್ಟಿದ್ದಾರೆ. ನೆಲಗಡಲೆ ಅಂದರೆ ಕಡಲೆಕಾಯಿ. ಸೊ ಇದನ್ನ ಈ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಹಸಿರು ಸೀರೆ ಉಟ್ಟಕ್ಕೆ ಯಾರು ಅಂದರೆ ನೆಲಗಡಲೆನೆ, ಅಂದರೆ ಮೇಲೆ ಹಸ್ರಾಗಿರುತ್ತೆ. ಬಂಗಾರದ ಗೆಜ್ಜೆ ತೊಟ್ಟಾಕೆ ಅಂತ ಅಂದರೆ ಅದ್ರ ನೆಲಗಡಲೆ ಕಾಯಿ ಯಾವ ತ ಯಾವ ಕಲರ್ ಇರುತ್ತೆ? ಬಂಗಾರದ ಕಲರ್ ಇರುತ್ತೆ. ನೆಲದಲ್ಲಿ ಮೊಟ್ಟೆ ಇಟ್ಟಾಕೆ ಅಂತಂದರೆ ನೆಲಗಡಲೆನೂ ಕೂಡ ಆಗುತ್ತೆ, ಯಾಕೆಂದರೆ ನೆಲದಲ್ಲೇ ಸಹ ಬಿಡೋದು ಅಲ್ವಾ ಅದು ಕಡಲೆಕಾಯಿ. ಸೊ ಹಾಗಾಗಿ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಫೋರ್ ನೆಲೆಗಡಲೆ. Option four is correct. ಈ ಕ್ವಶನ್ ಪೇಪರಲ್ಲಿ ತುಂಬ ಚೆನ್ನಾಗಿರೋ ಒಗಟುಗಳನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ನು ಹಂಡ್ರೆಡು, ನೋಡಿದವ ಸುಮ್ಮನಿದ್ದರು, ಕೇಳಿದವ ಸುಮ್ಮನಿದ್ದರು, ಮಧ್ಯದವನು ಸುಮ್ಮನಿರಲಾರ ಯಾರು ಅಂತ ಕೇಳಿದರೆ. ಚೆನ್ನಾಗಿದೆ ಅಲ್ವಾ ಒಗಟು? ನೋಡಿದವ ಸುಮ್ಮನಿದ್ದರು, ಕೇಳಿದವ ಸುಮ್ಮನಿದ್ದರು, ಮಧ್ಯದವನು ಸುಮ್ಮನಿಲ ಮಧ್ಯದವನು ಸುಮ್ಮನಿರಲಾರ ಯಾರು ಇದು ಅಂತ ಇಲ್ಲಿ ಒಗಟು ಕೊಟ್ಟಿದ್ದಾರೆ. ಮೂಗು, ಬಾಯಿ, ಹಲ್ಲು, ಕೈ. ನಿಮಗೆ ಗೊತ್ತಿದೆ ಆಪ್ಷನ್ನು ಯಾವುದು ಅಂತ. ಆಪ್ಷನ್ ಟೂ is correct, ಬಾಯಿ. ಮೂಗು ಅದು ಸುಮ್ಮನಿರುತ್ತೆ, ಹಲ್ಲು ಅದು ಸುಮ್ಮನಿರುತ್ತೆ, ಕೈ ಅದು ಸುಮ್ಮನಿರುತ್ತೆ. ಬಾಯಿಯಲ್ಲಿ ಅಂದರೆ ಬಾಯಿ ಮಾತ್ರ ಯಾವಾಗಲೂ ಸುಮ್ಮನೆ ಇರಲ್ಲ ಅಂತಾರಲ್ಲ, ನಿನ್ನ ಬಾಯಿ ಯಾವಾಗಲೂ ಸುಮ್ಮನೆ ಇರಲ್ಲ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಈ ಒಗಟಿಗೆ ಆಪ್ಷನ್ ಟೂ is ಬಾಯಿ ಕರೆಕ್ಟು. ನೋಡಿದ್ರಲ್ಲ, ಇಲ್ಲಿವರೆಗೂ ನಾನು ಒಂದು ಫುಲ್ ಕ್ವಶನ್ ಪೇಪರ್ ಅಂದರೆ ನೂರು ಕ್ವಶನ್ ಇರೋವಂಥ ಕ್ವಶನ್ ಪೇಪರ್ನ ನಿಮ್ಮ ಹತ್ರ ಅನಾಲಿಸಿಸ್ ಮಾಡಿದ್ದೀನಿ. ಇನ್ನು ಪಿ ಕ್ಯೂ ಆರ್ ಎಸ್ ಕ್ವಶನ್ನ ನಿಮ್ಮ ಹತ್ರ ಶೇರ್ ಮಾಡೋದಿದೆ, ಅದು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ನನ್ನ ವಿಡಿಯೋನ ನೋಡ್ತಿರೋರು ಪ್ರತಿಯೊಬ್ಬರು ವಿಡಿಯೋನ ನೋಡೋರು ಸಬ್ಸ್ಕ್ರೈಬ್ ಆಗಿ, ನಾನು ಏನೇ ಒಂದು ವಿಡಿಯೋ ಮಾಡಿದ್ರು ನಿಮಗೆ ಬೇಗ ನೋಟಿಫೈ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ಥರ ಸಪೋರ್ಟ್ ಮಾಡಿ. Thank you.